ಏನು ದೋಸ್ತ, ಫೋನ್ ರೀ ಎತ್ತು ಸ್ವಲ್ಪ. ಎಷ್ಟು ಸಲ ಹತ್ಬೇಕು? ಏನ್ ಮನುಷ್ಯದ್ಯಾ ಏನದಿ?
ಇಲ್ಲ ದೋಸ್ತ, ನನ್ನ ಟೆನ್ಷನ್ ನಾ ಅದೀನಿ.
ಅಂತ ಟೆನ್ಷನ್ ಏನು ಮುಗ್ಲಾರ್ದ ಮ್ಯಾಗ ಬಿದ್ರೈತೆ ನಿಂತಿಯಲ್ಲ?
ಏನಿಲ್ಲ ದೋಸ್ತ, ನಮ್ಮ ಮನ್ಯಾಗ ನನ್ನ ತಂಗಿ ಮದ್ವೆ ಐತಿ, ಅರ್ಜೆಂಟ್ ನನ್ನ ಬೀಗ್ರ ಡೇಟ್ ಫಿಕ್ಸ್ ಮಾಡ್ಯಾರ, ಸ್ವಲ್ಪ ರೊಕ್ಕ ಬೇಕಾಗಿತ್ತು.
ಏನು ಮರೆ, ಒಂದು ಮದುವೆ ರೊಕ್ಕಕ್ಕೆ ಇಷ್ಟೇ ಟೆನ್ಷನ್ ಮಾಡ್ಕೊಂಡ್ಯಾ ನೀನು?
ಹಾಂ, ಬೇಷಾತ್ ನೋಡ್ರಿ ಇಬ್ರು, ನೀವು ಇಬ್ರು ಬಂದಿದ್ದಕ್ಕ. ಮನುಷ್ಯಾಗ ಇಟ್ಟು ರೊಕ್ಕ ಕೊಟ್ಬಿಡ್ರಿ, ನಮ್ಮ ತಂಗಿ ಮದ್ವೆ ಮಾಡಿ ಮುಗಿಸ್ಬಿಡಮ್.
ಹೋಗೋ ಇವನು ಬೇಷ್ ಆತ್ ನೋಡು. ನಿನ್ ತಂಗಿಗೆ ನಗ್ನ ಮಾಡೋ ರೊಕ್ಕ ನಮ್ ತಾಕಿದ್ವು ಅಂದ್ರ ನಾ ಯಾಕೆ ಹಿಂಗ್ ಅಡ್ಡಾಡ್ತಿದ್ದೆ ನಗ್ನ ಇರ್ಲಾರ?
ಸುಮ್ಮನಿರೋ ಮರೆ, ಅವ್ನ ಲಗ್ನ ಸುದ್ದಿ ತೆಗೆದ ಅವ್ನ್ಗೆ ಯಾಕೆ ಮಾನಸಿಕ ಮಾಡ್ತೀನಿ ನೀನು?
ನಮ್ಗ ಖರ್ಚಿಗೆ ರೊಕ್ಕ ಇಲ್ಲ ಅಂತ ನಿಂತಾಕ್ ಬಂದೀವಿ, ನೀನಿದ್ರ ನಗ್ನ ಖರ್ಚು ಕೊಡ ಅಂತ ನೀನೇ ಅಂತೀಯಲ್ಲೋ ಮರಿ, ನಮಗ ಎಲ್ಲಿದು ಕೊಡಮ್ ನಾವು?
ಏನು ದೋಸ್ತ, ಇಂಥ ತಗ ಕಾಮಿಡಿ ಮಾಡ್ತೀಯಲ್ಲ?
ಅವ್ನು ತಗೊಂಡು ಏನು ಮಾಡ್ತೀವಿ ಮರ? ನಿನ್ ದೋಸ್ತ ಮಲ್ಲು ಅದನಲ್ಲ, ಅಲ್ಲಿ ಹೋಗಮು, ನೀನು ಹೆಲ್ಪ್ ಮಾಡಿ, ದೇವ್ರ ಪುಣ್ಯದಿಂದ ಆಗ್ತದ.
ಏ ಚಲೋ ಜಾಸ್ತಿ ಮಾಡಿದೆ ಲೋ ಮರ ನೀ. ಇವ್ರು ನಿಮ್ ದೋಸ್ತ ಅದನ ಮಲ್ಲು ಅನ್ನವ ಅಂತ ಹೋಗ್ ನಡಿ, ರಿಚ್ ಪಾಲ್ಟಿ ಇದ್ದ ಅದನ. ನೀವು ಅಂದ್ರ ನಾವು ಖಾಲಿ ಅದೀವಿ, ಹೋಗೇ ಬಿಡಮ್ ನಡಿ ಮತ್ತೆ ಯಾಕ?
ಹಂಗ ನಡ್ರಿ, ಮೂವಾರು ಸೇರಿ ಅವ್ರ ಮನೆಗೆ ಹೋಗಿ ಕೇಳಿ ಬರಮ್ಮ.
ನಡ್ರಿ ಹೋಗ್ರ ಹೋಗ್ರ, ನಾವು ಖಾಲಿ
ನಡ್ರಿ ಓ ಮರ,
ನಡ್ರಿ.
ಇದೀವಿ.
ನಡಿ.
ನೋಡ್ರಿ, ಲಾಕ್ ಹಾಕ್ತೀನಿ.
ಹಾ.
ದೋಸ್ತ, ಗಾಡಿ ಬಂದ್ ಮಾಡು. ಓ ಮುತ್ಯ,
ಯಾಕಪ್ಪ?
ಬಾ ಇಲ್ಲಿ.
ಅಲ್ಲ, ವಯಸ್ಸಾಗೈತಿ, ಬುದ್ಧಿ ಐತಿಲ್ಲ ಅಂತ ನಿನಗ.
ಯಾಕಪ್ಪ?
ಯಾಕಪ್ಪ ಅಂತೀಯಲ್ಲ, ನಡು ರಸ್ತೆಗೆ ಜಾಳಿ ಕಂಟಿ ಇಟ್ಟಿದ್ದಲ್ಲ, ಮತ್ತೆ ನಾವು ಹೋಗೋರ್ ಬರೋರು ಹೆಂಗ್ ಹೋಗ್ಬೇಕು?
ಏನಿಲ್ಲ ಮರ, ನಾನಿಲ್ಲೇ ಸ್ವಲ್ಪ ವಾರಿಗೆ ಕಡೆ ಹತ್ತು ಸಲ ಇಟ್ಟಿನಿ. ನಾನು ಬೇಕಂತ ಹೋಗಿನಿ ನನ್ನ ದಾರಿಗೆ.
ಬೇಕಂತ ಹೋದಿಯಲ್ಲಪ್ಪ, ಅಲ್ಲ ಸ್ವಲ್ಪ ತಿಳುವಳಿಕೆ ಐತಿಲ್ಲ ಅಂತೀನಿ. ಆ ಜಾಲಿ ಕಂಟಿ ಹೋಗೋ ಅಡ್ಡಿದ್ದಿಲ್ಲ.
ಇವ ಅಲ್ಲೋ ಮರ, ಇಟ್ಟೋತನ ಒಂದ್ ಎರಡು ಮೂರು ಕಾರು ಅದು ಲಾರಿ ಅದು ಏನು ಒಂದಿಲ್ಲಪ್ಪ. ನೀವು ಸೈಕಲ್ ಮೋಟರ್ ತೊಗೊಂಬಂದಿರಿ, ಏಟ್ ಮಾತಾಡ್ತಿರೋ ನೀವು? ಹಾ,
ಸೈಕಲ್ ಮೋಟರ್ ತಗೊಂಬನ್ನಿ, ನಡ್ಕೋತಾರ ಬರ್ಲಿ. ಆ ಜಾಲಿ ಮುಳುಗ ಸೈಡ್ ಹಾಕ.
ಹಾಕ್ತೀನಿ ತೋರೋ ಮರ, ಹಾಕಾಕ ನಾ ಒಲ್ಲೆ ನಿಮ್ಗೆ.
ಏ ತೆಗ್ತಿದ್ದಲ್ಲ ನೀನ?
ಏ ಏನ್ ಬಿಡು ಮರ, ನಡಿ.
ಏ ತೆಗಿತೋ, ತೆಗಿಯಂಗಿಲ್ಲ ಅಂತ ಯಾರಂದ್ರೆ ತೋರೋ ಮರ, ತೆಗಿತೀನಿ ತೋ ನಾನು.
ನಾವು ಬಂದಿದ್ದಾಗದ ಏನು ಮುದ್ಕೊಂಡಿದ್ದು ಜಾಗ ತಗೊಂತೇನು? ಏ ಮುತ್ತೆ ಮುಳು ತಗೋರೋ ಮರ, ಅವನು ತಿರುಸೇಟಿ ನಿನ್ನ ನಾ ಬಂದ್ ಕೆಲ್ಸಕ್ಕೆ ನಾವು ಹೋಗಮ್ ನಡಿ. ಯಾಕೆ ತಲೆ ಕೊಡ್ಕೊಂಡಿ?
ಇನ್ನೂ ಹುಡ್ತಾರ ಬಿಡಿ ನಾವು.
ಯಾಕೋ ಮುತ್ತನ್ ಜೊತೆ ತೆಗಿ ಮುತ್ತೆ ಪಟ್ಟಣ.
ಮಳ್ಳ ಮಳ್ಳ ಹುಡುಗ್ರು ಎಲ್ಲಿ ಹೇಳಿ, ಆ ಮಳ್ಳ ಹುಡುಗ್ರು ಕೂಡ್ಬೇಕು ಐತಿ, ನಾವು ಮಳ್ಳ ಅಂದಂಗ
ನಮ್ಮ ಎದರ್ಕ ಒಂದೊಂದು ಅಡ್ಡ ಬರತ್ತವ.
ನಡಿಯೋರ ಮಲ್ಲು ಸಿಗುತ್ತಾನ ಕೈಯಾಗ ಮೊದಲು ಹೋಗ್ ಮೊದಲು ಅಲ್ಲಿಗೆ.
ಸರಿ. ಇವು ಸಣ್ಣ ಹುಡ್ರು ಎಟ್ರು ಮಾತಾಡ್ದಪ್ಪ ಅಂತೀನಿ ನಾನು. ತಲೆಮ್ಯಾಗ ಮಾಸಾಲಾರ ಹುಡ್ರು ಎಟ್ಟಿಟ್ಟು ಮಾತು ಕಲ್ತಾವ, ಏನ್ ಸುದ್ದಿ? ದೊಡ್ಡವ್ರಿಗೆ ಬೆಲೆ ಅನ್ನೋದು ಇದು ನೋಡಪ್ಪ ಇಲ್ಲಿ. ದೊಡ್ಡವ್ರ ಅನ್ನಂಗಿಲ್ಲ, ಸಣ್ಣವ್ರ ಅನ್ನಂಗಿಲ್ಲ, ಏನ್ ಬಾಯಿ ಬರ್ತಾಂಗ ಮಾತಾಡ್ಕೊಂತ ಹೋಗ್ತಾವ. ಐತಿ ಮಳ್ಳ ಹುಡ್ರ ಬುದ್ಧಿ ಅಂತಾರ ಸುಳ್ಳ ಸುಮ್ಮನೆ ಅಲ್ಲ. ಆಯ್ತು, ನನಗೂ ಈ ರೀತಿ ಹುಡ್ರ ಸಲ ಈ ತಲೆ ಮಳ್ಳ ಹಿಡ್ದಂಗ ಆತು. ನಾನೇ ಹೋಗ್ತೀನಿ, ಹೋಗಿ ಕೇಸಿ ಮಧ್ಯಾಹ್ನಕ್ಕೆ ಬಂದ್ರ ಆತು. ಕಡೆ ಸಂಜೆ ಮುಂದೆ ಕಡೆ ಮಧ್ಯಾಹ್ನ ಬೇಡ, ಸಂಜೆ ಮುಂದೆ ಬಂದ್ ಕೇಸಿ ಹಚ್ಚಿ ಹೋಗ್ತೀನಿ.
ಯಾಕೋ ಗಾಡಿ ಸ್ಟಾಪ್ ಮಾಡಿದಿ?
ಏ ಮರ, ನಿನಗ ಚಂತನ 2 ತಾಸು ಮ್ಯಾಗ ಆತು. ಯಾಕಡೆ ಯಾವ ಸಂದಿಗೆ ಹೋಗಿ, ಆ ಸಂಧಿ ಅಂದ್ರೆ ಆ ಸಂಧಿ, ಈ ಸಂಧಿ, ಈ ಸಂಧಿ, ಎಲ್ಲಿ ಹೋಗ್ತಿ ಈಗ? ಅದಕ್ಕೆ ನಿಲ್ಸಿನ ಯಾಕಡೆ ಹೇಳು, ಮನೆಯವ್ರು ನೋಡಿಲ್ಲ ಪಕ್ಕ ನೀನು?
ಇತ್ತ ಹೊಡಿ ಹೋಗು ನೋಡೋಣ. ಇತ್ತ ಪಕ್ಕ ಇತ್ತ ಹಿಂಗೋಗಿ ರೈಟ್ ಸೈಡ್ ಹೋಗು.
ಯಾಕಡೆ ಪಕ್ಕ ನೋಡು. ಇನ್ನೇನು ಮತ್ತೆ ಈ ಗಾಡಿನ ಪೆಟ್ರೋಲ್ ಆತು ಈಗ. ಮತ್ತೆ ಈ ಕಡೆ ಹೋದ್ನ
ಹಾಕು ನೋಡೋಣ, ಪೆಟ್ರೋಲ್ ಹಾಕು. ಪೆಟ್ರೋಲ್ ನಮ್ಮ ಕೆಲಸ ಮುಖ್ಯ, ಪೆಟ್ರೋಲ್ ಮುಖ್ಯ ನಿನಗೆ.
ಹೌದು ಹೋಗ್ತೀನಿ, ಇಲ್ಲ ಇದೇ ಪಕ್ಕ ಅಲ್ಲ ಇದು.
ಇದ ಪಕ್ಕ ಹಿಂಗ ಹಿಂಗ ಸ್ಟೇಟ್ ಹೋಗಿ ರೈಟ್ ಹೋಗ್ಬಿಡು.
ಆತ.
ಸಾರಿ, ಲೆಫ್ಟ್.
ಆತ.
ಹಿಂಗ ನಡೆಯೋ ಮಾರಿ, ಅಲ್ಲಿ ಕಾಣ್ತಲ್ಲ ಅದ ಮನೆ.
ಅದೇ ಇಲ್ಲ.
ಹಾ, ಮಲ್ಲೋರ್ ಮನೆ ಅದಾನೆ, ಅಲ್ಲಿ ಕಾಣ್ತಲ್ಲ ಅದ. ನಡಿ.
ಏ ಬರ್ರಿ, ಯಾಕೆ ನಿಂತಿರಲ್ಲ, ಬರ್ರಿ.
ಏ ಹೌದಲ್ಲ ಓಮ್ರಿ, ಇದೇ ಓಣ್ಯಾಗ ನಾಲ್ಕೈದು ಸಲ ಅಡ್ಡಾಡ್ಸಿದಿ, ನಿಮ್ಮ ದೋಸ್ತನ ಮನಿ ಹೌದಾ ಅಲ್ಲ? ಮತ್ ನಮ್ಗೆ ಏನಾರ ಮಾಡಿ ಹೊಡಿಸಿ ಗಿಡಿಸಿ ಪಾಯಪ್ಪ ಯಾರ ಮನ್ಯಾಗ ರೊಕ್ಕೊಂಡು?
ನಮ್ಮ ಇಲ್ಲ ಬಾರೋ, ನಮ್ಮ ದೋಸ್ತ ಮನೆ ಇದೇ ಮನ್ಯಾಗ ನಾಲ್ಕೈದು ಸಲ ಬಂದೀನಿ, ಊಟ ಮಾಡಿ ಚಾ ಕುಡ್ದು ಹೋಗಿನಿ.
ಏ ಹೌದಲ್ಲ ನೋಡ್, ಕರೆದ್ರ ಕರಿ ಒಮ್ಮೆ. ಹೌದು, ನೀ ಕುಡ್ದಿ ಚಾ ಕುಡ್ದಿ ಇಲ್ಲ ಅನ್ನಲ್ಲ, ನೀವು ಎಲ್ಲ ನಿಮ್ಮ ದೋಸ್ತರು ಹೌದಲ್ಲ, ಪಕ್ಕ ಹೌದಲ್ಲ ನೋಡಿ ಕರಿ ಅವಂಗ. ಒದ್ರ ಒದ್ರ ಒಮ್ಮೆ.
ಮಲ್ಲು ಮಲ್ಲು,
ಯಾರ?
ನಾನು
ಏ ಬಾರ ಕುಡಿ, ಇಲ್ಲೇ ಕುಂತಿದ್ದೆ.
ಆರಾಮ ದೋಸ್ತ?
ಆರಾಮ, ನೀ ಆರಾಮಲ್ಲ?
ನಾ ಆರಾಮಪ್ಪ.
ಅಲ್ಲ, ಯಾಕೆ ಅಪರೂಪಕ್ಕೆ ಈ ಕಡೆ ಬಂದ್ಬಿಟ್ಟಲ್ಲ?
ಕೆಲ್ಸ ಇತ್ತು ಬಂದಿದ್ದೆ, ಮಾತಾಡ.
ಇವ್ರು ಯಾರು ನಿಮ್ಮ ದೋಸ್ತರೇನಿಬ್ರು?
ನಮ್ಮವ್ರು ಬರ್ರಿ, ಒಳಗಡೆ ಬರ್ರಿ.
ಬಾ ಒಳ ಬರ್ರಿ, ಬರ್ರಿ ಅಣ್ಣ, ಒಳ ಬರ್ರಿ. ಏ ಮತ್ತೆ ದೋಸ್ತ ಆರಾಮಲ್ಲ? ಅಲ್ಲ
ಆರಾಮ ದೋಸ್ತ, ನೀ ಆರಾಮಪ್ಪ?
ಏ ಇವನು ನನಗ ಬಿಟ್ಟು ಒಂದಲ್ಲಪ್ಪ, ಇವ ದೋಸ್ತ ಸಿಕ್ಕಗಳನ್ನ ಏನು ಮನುಷ್ಯ ಅದ ನೋಮ್ರಿ ಇವ.
ಬರ್ರಿ ದೋಸ್ತ, ಕುಂತ ಬಾ ಇಲ್ಲಿ.
ಬರ್ರಿ ಬರ್ರಿ ಕುಂದ್ರ ಬರ್ರಿ.
ಬರ್ರಿ ಅಣ್ಣ, ಈ ಕಡೆ ಬರ್ರಿ. ಯಾಕೆ ದೋಸ್ತ್ ಮಿಂಜಾಲೆ ಬಂದ್ಬಿಟ್ರೆ? ಏನಾರ ಕೆಲ್ಸ ಇತ್ತೇನು?
ಕೆಲ್ಸ ಇತ್ತು ದೋಸ್ತ, ಮನ್ಯಾಗ ತಂಗಿ ಮದ್ವೆ ಇತ್ತು, ಅದಕ್ಕ ಮದ್ವಿ ಮಾಡಾಕ ರೊಕ್ಕ ಕೇಳಕ್ ಬಂದಿದ್ದೆ.
ಯಾರು ನಿಮ್ಮ ತಂಗಿದ?
ಹ್ಞೂ ದೋಸ್ತ, ಮನ್ಯಾಗ ನಮ್ಮ ತಂಗಿ ಮದ್ವೆ ಇಟ್ಟಾರ, ಅರ್ಜೆಂಟ್ ಇತ್ತು ದೋಸ್ತ.
ಏನ್ ಅರ್ಜೆಂಟ್ ಇತ್ತೇನು? ಹೌದಾ, ಇರಂಗ ನಮ್ಮ ಅಣ್ಣನ್ ಕರೆದು ಬಿಡ್ತನ, ಪರಿಚಯ ಮಾಡಿಸಂಗನಾಗತ್ತ, ಮತ್ತೆ ರೊಕ್ಕ ಕೇಳಿದಂಗನಾಗತ್ತ, ರೊಕ್ಕ ತಗೊಂಡ್ ಹೋಗ್ಬಿಡಂತೆ.
ಲೇಟ್ ಆಗ ದೋಸ್ತ, ನೀನ ಕೊಟ್ಬಿಡು ಹೋಗ್ಬಿಡ್ತೀವಿ.
ಅಲ್ಲ, ರೊಕ್ಕ ಕೊಡುತ್ತ, ರೊಕ್ಕ ಇಲ್ಲ ಅಂತಲ್ಲ. ನೋಡ, ಭಾಳ ದಿನಕ್ಕೆ ಬಂದಿದ್ದೆ, ಏನು ಅಪರೂಪಕ್ಕೆ ನಮ್ಮ ಮನೆಗೆ ಬಂದಿದ್ದೆ ಅಂತ ನಮ್ಮ ಅಣ್ಣನ ನೋಡೇ ಇಲ್ಲ ನೀನು. ನಮ್ಮ ಅಣ್ಣನ್ ಕರಿತೀನ, ಪರಿಚಯ ಮಾಡ್ಕೊಂಡಂಗನ ಆಗತ್ತ. ಮತ್ತೆ ನಿಮ್ಮ ದೋಸ್ತರಿಬ್ಬರು ಕರ್ಕೊಂಬಂದು ಇವರು ನೋಡ್ತಾರ. ಕರಬಿಡ್ಲೆ ಒಂದ್ 5 ನಿಮಿಷ ಮಾತಾಡ್ಕೊಂಡು ಹೋಗ್ಬಿಡ.
ಸರಿ ಕರಿ ಹಂಗಾರೆ, ಕರಿ ದೋಸ್ತ. ಸರಿ ಕರಿ ದೋಸ್ತ.
ಅಣ್ಣ
ದೋಸ್ತ ಒಂದಕ್ಕೆ ಹೋಗಿ ಬರ್ತೀನಿ. ಹಾಂ,
ನಡಿ, ಒಂದು 5 ನಿಮಿಷ ರೊಕ್ಕ ಕೊಡತಾನ.
ಇಲ್ಲ ನಾನು ತಡ್ಕೋಕಾಗಲ್ಲ, ಹೋಗಿ ಬಂದ್ಬಿಡ್ತೀನಿ. ಹಾಂ ಹಾಂ
ಸರಿ ಜಲ್ದಿ ಹೋಗಿ ಬಾ.
ಯಾಕಪ್ಪ, ಯಾಕ ಕರೆದಿಲ್ಲ?
ಬಾ ಅಣ್ಣ, ಈಗ ಇವ್ರು ನನ್ನ ಫ್ರೆಂಡ್ ನೋಡಿ ಇವ್ರು.
ಹೌದಾ? ಇವ್ರು ದಾರ್ಯಾಗ ಪರಿಚಯ ಆಗ್ಯಾರ ಅವ್ರು.
ಏ ಇವ್ರು
ಹಾ, ಪರಿಚಯ ಆಗ್ಯಾರ, ಕೇಳ ಅವ್ರಿಗೆ.
ದಾರ್ಯಾಗ ಪರಿಚಯ ಮಾಡ್ಕೊಂಡ ಬಂದೆ ನೀಗ.
ಹಾ, ಪರಿಚಯ ಮಾಡ್ಕೊಂಡ ಬಂದಿನಿ, ಕೇಳವ್ರು ಯಾವ ಥರ ಪರಿಚಯ ಆಗ್ಯಾರ ಅನ್ನೋದು ಕೇಳವ್ರು, ಹೇಳ್ತಾರ ನೋಡು.
ಅಣ್ಣ, ಇವರು ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಇವ್ರ ತಂಗಿದೇನ ಮದುವೆ ಐತೆ ಅಂತ, ಅದಕ್ಕೊಂದಿಷ್ಟು ರೊಕ್ಕ ಕೇಳಕ್ ಬಂದಿದ್ರು, ಏನೋ ಅರ್ಜೆಂಟ್ ಐತೆ ಅಂತ.
ಹ್ಞೂ, ಹೌದಾ? ಅವ್ರು ಇವ್ರ ತಂಗಿ ಲಗ್ನ ಐತೆ ಅಂತನ?
ಹಾ, ಇವ್ರ ತಂಗಿದೈತೆ ಅಂತ, ಏನೋ ಮತ್ತೆ ಅರ್ಜೆಂಟ್ ಆಗಿ ಮದುವೆ ಟೊಮೆಟೊ ಅಂತ ಅದಕ್ಕೆ ರೊಕ್ಕ ಬೇಕಾಗಿದ್ದು ಅಂತ ಬಂದಿದ್ರು. ಅದಕ್ಕೆ ನಮ್ಮ ಅಣ್ಣ ಕರಿತೀನಿ ಅಂತ ಹೇಳಿದೆ.
ಹೌದಾ? ಯಾಕೆ ಕಾಲಕ್ಕೆ ಏನೇ ಕಾಲಕ್ಕ ಅವ್ರಿಗೆ ರೊಕ್ಕ ಕೊಡು.
ಹಾಂ,
ಕೊಟ್ಟಾಗ ಮತ್ತೆ ಗಾಡಿಗೆ ಒಂದು ಎಣ್ಣೆ ಕೇಸ್ ಕೇಸ್ ಕೊಟ್ಟು ಕೇಸ್ ಕಳ್ಸ. ಹಾಂ, ಮಾಡ್ಲಾಕ ಮತ್ತೆ ಲಗ್ನ ಐತೆ ಅಂತ ಅರ್ಜೆಂಟ್ಗೆ ಕೊಟ್ಟು ಕಳ್ಸ.
ಆಯ್ತಾಯ್ತು, ಸರಿ
ಹಾಂ, ಅವ್ರಿಗೆ ಊಟ ಪಾಟ ಮಾಡಿಸ್ ಕೇಸ್ ಕಳ್ಸಿಬಿಡು.
ಆಯ್ತಾಯ್ತು. ಹಾಂ ಆಯ್ತು, ಊಟ ಮಾಡಿಸ್ತೀನಿ.
ಹಾಂ, ಅವ್ರಿಗೇನು ಕಡಿಮೆ ಮಾಡಬೇಡ, ಚಲೋ ನೋಡ್ಕೋ ಅವ್ರಿಗೆ.
ಆಯ್ತಾಯ್ತು.
ಆಯ್ತು.
ನೋಡಿ, ನಮ್ಮ ಅಣ್ಣನ ಪರಿಚಯ ಮಾಡಿಸ್ತೀನಿ ಅಂತ ಎದಕ್ಕೆ ಹೇಳಿದೆ? ಹಿಂಗದ ನೋಡಿ ನಮ್ಮ ಅಣ್ಣ. ಯಾರು ಏನಾರ ಕೇಳಿ ಇಲ್ಲ ಅಂತ ಅನ್ನಂಗಿಲ್ಲ, ಕೊಟ್ಟು ಕಳಿಸಿಬಿಡು ಅಂತಾನ.
ದೋಸ್ತ, ನಿಮ್ಮ ಮನೆ ನೋಡಿದ್ರ ಎಲ್ಲಿ ರೊಕ್ಕ ಕೊಡ್ತಾನಂತ ಬುಗುಲಾತಪ್ಪ ನನಗೆ.
ಯಾಕೇನಾತ?
ಯಾಕೀಗ ನೀ ದಾರ್ಯಾಗ ಅಲ್ಲಿಂದ ಬರೋತ್ನಾಗ ಬಾಯಿಗೆ ಬಂದು ನೀನೇನೋ ಬೈದ್ಬಿಟ್ಟೆ.
ಯಾರು ನೀ ಬೇದಿದ್ದೆ ನಮ್ಮ ಅಣ್ಣಗ?
ಹ್ಮ್.
ಅಲ್ಲ, ಈಗ ನೀ ಬೇದಿದ್ದ ನಮ್ಮ ಅಣ್ಣನ ತಲೆಗೆ ಏನಾರ ಇತ್ತಂದ್ರ ಆತ ನಿಮ್ಮ ನೋಡೋಣ ಹೊರಗೆ ಕಳಿಸ್ಬಿಡ್ರಂತಿದ್ದ. ನಮ್ಮ ಅಣ್ಣ ನೀವಿದ್ದಂಗಿಲ್ಲ, ನಮ್ಮ ಅಣ್ಣನ ಮನಸ್ಸ ಬೇರೆ, ಅಂತವೆಲ್ಲ ತಲೆಗೆ ಹೆಚ್ಚನಂಗಲ್ಲ ತೋಟ. ಈಗ ನೋಡ, ನಿಮ್ಮನ್ನೆಲ್ಲ ನೋಡಿದ್ರು ರೊಕ್ಕ ಕೊಟ್ಟು ಗಾರಿ ಅವ್ರಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ ಗಾಡಿಗೆ ಎಣ್ಣೆ ಹಾಕ್ಸಿ ಕಳ್ಸಂತ ಹೇಳಿದ್ನಿಲ್ಲ. ನೀವಿದ್ದಂಗ ನಮ್ಮ ಅಣ್ಣ ಇದ್ರೆ ಬ್ಯಾರೆನಾಗಿರ್ತದ. ನಮ್ಮ ಅಣ್ಣ ಅಂತವೆಲ್ಲ ತಲೆಗೆ ಹೆಚ್ಚನಂಗಿಲ್ಲ. ಆತವ್ರು ಊಟ ಮಾಡ್ತಾರ?
ಬೇಡಪ್ಪ ದೋಸ್ತ, ಅರ್ಜೆಂಟ್ ಮನ್ಯಾಗ ಅರ್ಜೆಂಟ್ ಕೆಲಸ ಐತಿ, ಹೋಗ್ಬಿಡ್ತೀನಿ.
ಊಟ ಏನ್ ಬೇಡ ಈಗ?
ಏ, ಊಟ ಏನು ಬೇಡ.
ಈ ರೊಕ್ಕ ಇಸ್ಕೊಟ್ಬಿಟ್ರೆ ಸಾಕ?
ಅವ್ರ ರೊಕ್ಕ ಕೊಟ್ಬಿಟ್ಟು ಹೋಗ್ಬಿಡ್ತೀನಿ.
ಹಾ, ಆಯ್ತು, ಸರಿ ತಗೋ. ಅಣ್ಣ.
ತಗೋಪ್ಪ, ಅವ್ರಿಗೆ ರೊಕ್ಕ ಕೊಟ್ಟು ಕಳಿಸ್ಬಿಡು.
ನೀನ ಕೊಟ್ಟು ಬಿಡೋಣ ನಿನ್ನ ಕೈಲೇನ.
ತಗೋರಪ್ಪ, ರೊಕ್ಕ ತಗೋ. ಆಯ್ತು, ಹೋಗು, ಲಗ್ನ ಮಾಡು. ಹಾ.
ದಾರ್ಯಾಗ ಬೈದಿದ್ದು ಮನುಷ್ಯಗೆ ಹಚ್ಕೋಬೇಡ್ರಿ, ಕೈ ಮುಗ್ತೀನಿ.
ಆಯ್ತು ತಗೋರೋ ಮರ, ಹಂಗೇನಾಯ್ತು ಹೋಗು. ನೀನ ಸಣ್ಣವರಿಗೆ ಹೋಗು ನೀನು.
ಸರಿ, ನಮ್ಮ ತಂಗಿ ಮದುವೆಗೆ ಬರ್ರಿ.
ಹಂಗೆಲ್ಲ ಗೊತ್ತಾಯ್ತದ, ಹೋಗ. ಆಯ್ತು ಆಯ್ತು, ಬರ್ತೀನಿ ಬರ್ತೀನಿ.
ಮಾವು, ನಮ್ಮ ತಂಗಿ ಮದುವೆಗೆ ಬಾ.
ಹಾ, ಆಯ್ತಾಯ್ತು, ಹುಷಾರ.
ಹಾಂ, ಫೋನ್ ಮಾಡ್ತೀನಿ. ಹಾಂ, ಸರಿ ಸರಿ.
ರೊಕ್ಕ ಹುಷಾರ್ನಾಗ ಇಟ್ಟಂದೋಗು. ಇದು ನಿಮ್ ದೋಸ್ತ್ ಹೋಗಿದ್ನಲ್ಲ ಹೊರಗೆ, ಹುಚ್ಚ ಬರ್ತಾನ ಬಂದಿಲ್ಲ?
ಅವ ಎಲ್ಲಾರು ಕುಂತಿರ್ತಾನ, ಇಲ್ಲ ನಮ್ಮ ಗಾಡಿ ಗಾಡಿ ಗಾಡಿಯಾಗ ಕುಂತಿರ್ತಾನ. ಅಟ್ಟೆ ಕರ್ಕೊಂಡು ಹೋಗ್ಬಿಡ್ತೀನಿ.
ಆಯ್ತು, ರೊಕ್ಕ ಹುಷಾರಾಗಿ ಇಟ್ಟಂದೋಗ.
ಸರಿ, ನಮಸ್ಕಾರ.
ಆಯ್ತು, ಹೋಯ್. ಮದಿಗೆ ಫೋನ್ ಮಾಡ್ರೆ ಬರ್ತೀವ.
ಸರಿ, ಹೊಸ ಬರ್ತೀನಿ.
ಸರಿ, ಹೋಯ್ ಬರ್ರಿ, ಹುಷಾರ.